ಸೀಕಲ್ ಅವ್ರು ಎಲ್ಲಿದ್ರು? ಈ ಚುನಾವಣೆಗೆ ಬಂದವರು ಸೀಕಲ್ ಅವರು. ಅವ್ರನ್ನ ಬೆಳೆಸಿದ್ಯಾರು? ನಮ್ಮ ಸುಧಾಕರ್ ಇದು ಬೆಳೆಸಿದ್ದು. ಇವತ್ತು ನಮ್ಮ ಸುಧಾಕರ್ ಎದೆ ವಾಪಸ್ ಆಗ ಅವ್ರ ಎದುರಾಗೆ ನಿಂತಿದ್ದಾರೆ. ಹೋಗಿ ಅವ್ರ ಎದುರಾಗಿ ನಿಂತು ಅವ್ರ ಎದುರಾಗಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಅದು ಖಂಡನೀಯ ಒಂದನೇದು. ಹಾಗೂ ಸೀಕಲ್ಗೆ ವರ್ಚಸ್ ಕೊಟ್ಟಿದ್ದು ನಮ್ಮ ಫ್ಯಾಮಿಲಿ. ಅಗೇನ್ ನಮ್ಮ ರಾಜಣ್ಣ ಅವ್ರು ಇರ್ಲಿಲ್ಲ ಅಂತಂದ್ರೆ ಇವತ್ತು ಅದೇನು ಐವತ್ತೈದು ಸಾವಿರ ನಾವು ಮೆಂಬರ್ಶಿಪ್ ಮಾಡಿದೀವಿ ಅಂತ ಎದೆ ತಟ್ಕೊಳ್ತಾ ಇದಾರಲ್ಲ, ಅದ್ರಲ್ಲಿ ತೊಂಬತ್ತು ಪರ್ಸೆಂಟ್ ಭಾಗ ನಮ್ಮವ್ರು ಮಾಡಿರೋದು. ಅದನ್ನ ಅರ್ಥ ಮಾಡ್ಕೊಬೇಕು. ಅದು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಆಗಿರೋ ಜನಸಂಖ್ಯೆ ಬಂದಿರೋದು ನಮ್ಮ ಮುನ್ಶಾಮಪ್ಪ ಅವರ ಗಡದಿಯಿಂದ ಬಂದಿರೋ ಜನಗಳಿಂದ ಆಗಿರೋ ಕೆಲಸ. ಅದನ್ನ ಐವತ್ತೈದು ಮೆಂಬರ್ಶಿಪ್ ಮಾಡಿಸಿ ಅದರಿಂದ ನಮ್ಮ ಸುಧಾಕರ್ನ ತುಳಿಯೋ ಕೆಲಸ ಮಾಡಕ್ ಕೊಟ್ಟಿದಾರಲ್ಲ, ಅದು ಸರಿಯಲ್ಲ ಒಂದನೇದು.
ನಮ್ಮ ಬಿಜೆಪಿ ಕಾರ್ಯಕರ್ತರು ಸೀಕಲ್ ರಾಮಚಂದ್ರಗೌಡರ ಬಗ್ಗೆ ನನ್ನ ಅಸಮಾಧಾನ ವ್ಯಕ್ತಪಡಿಸಿದ್ದಕ್ಕೆ ಅವ್ರದೇ ಆದ ರೀತಿಯಲ್ಲಿ ಕೆಲವು ಕರೆಗಳು ಎಲ್ಲ ಮಾಡಿದ್ರು. ನನ್ಗೆ ಅರ್ಥ ಆಗುತ್ತೆ, ನಿಮ್ಮ ಅಭಿಮಾನ ಅವ್ರ ಮೇಲಿದೆ ಹಾಗೂ ಅವ್ರು ಮಾಡಿರೋ ಕೆಲಸಗಳಿಗೆ ನಮ್ಮದು ಕೂಡ ಸಪೋರ್ಟ್ ಇದೆ. ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ. ನಮ್ಮ ಏನಂತ ನಮ್ಮ ಅನಿಸಿಕೆ ಏನಕ್ಕೆ ಹೇಳಿದ್ದು ಅಂತಂದ್ರೆ, ವಿಜೇಂದ್ರ ಪಕ್ಕ ನಿಂತ್ಕೊಂಡು ನಮ್ಮ ಸುಧಾಕರ್ನ ಬೈತಾ ಇದ್ದಾಗ ಪಕ್ಕದಲ್ಲಿ ನಿಂತಿದ್ದು ಸರಿಯಲ್ಲ. ಆಗ ನಾನೇನ್ ಹೇಳ್ತಾ ಅನ್ಕೊಂತೀನಿ ಅಂದ್ರೆ, ಆ ಸಂದರ್ಭದಲ್ಲಿ ಸೊ ಯಾರು ನಮ್ಮನ್ನ ಬೆಳೆಸಿರ್ತಾರೋ ಅವ್ರನ್ನ ಕೈ ಹಿಡಿಲೇಬೇಕು. ಆ ವಿಷಯದಲ್ಲಿ ಅವ್ರು ಸ್ವಲ್ಪ ಹಿಂದೆಡೆ ಒಂದ್ರು ಅಂದ್ಬಿಟ್ಟು ಆ ಮೂಮೆಂಟಿಗೆ ನನಗೆ ಅಸಮಾಧಾನ ಆಗಿತ್ತು. ಆದ್ರೂ ಹೇಳ್ತೀನಿ, ಬಿಜೆಪಿಗೆ ಮುಂದಿನ ಸೆಲೆಕ್ಷನ್ ಆಗೋದು ಸೀಕಲ್ ಅವರೇ. ಸೀಕಲ್ ಅವರು ಎಂಟೈರ್ ಚಿಕ್ಕಬಳ್ಳಾಪುರ ಡಿಸ್ಟಿಕ್ನ ಬಿಜೆಪಿಗೆ ಹೆಡ್ ಮಾಡ್ತಾರೆ. ಅದು ಎಲ್ಲರ ಕಾರ್ಯಕರ್ತರಿಗೂ ಅದೇ ಬೇಕಾಗಿದೆ. I think Sudhakar ಅವ್ರ ಮನದಲ್ಲೂ ಅದೇ ಇದೆ. ಸೊ ಅವರೇ ಮುಂದಿನ ದಿನಗಳಲ್ಲಿ ಆಗ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.